ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Uma Sridhar ಚಾನಲ್ಗೆ ಸ್ವಾಗತ. ಇಂದು ನಾವು ಒಂದು ಅತ್ಯಂತ ವಿಶೇಷ ವಿಷಯದ ಬಗ್ಗೆ ನೋಡೋಣ. ಏನು ಅಂದ್ರೆ ಮಹಾಲಯ ಅಮಾವಾಸ್ಯೆ ಅಥವಾ ಸರ್ವಪಿತೃ ಅಮಾವಾಸ್ಯೆ ಅಂತ ಕರೀತಾರೆ. ಪಿತೃದೇವತಾ ಆರಾಧನೆಗೆ ಬಹಳ ಮಹತ್ವ ಇದೆ. ಮಹಾಭಾರತದಲ್ಲಿಯೂ ಈ ವಿಷಯದ ಮಹತ್ವ ಹೇಳಲಾಗಿದೆ. ಎಲ್ಲ ಜನ್ಮಕ್ಕಿಂತ ಮನುಷ್ಯ ಜನ್ಮ ಅತ್ಯಂತ ಶ್ರೇಷ್ಠ. ಏಕೆಂದ್ರೆ ಮಾನವನಿಗೆ ಅರಿವು, ಸಾಮರ್ಥ್ಯ, ಯೋಗ್ಯತೆ ಇಂತಹ ಗುಣಗಳು ಮಾನವನಿಗೆ ಮಾತ್ರನೇ ಇರುತ್ತದೆ. ಆದ್ದರಿಂದ ಇಂತಹ ಜನ್ಮಕ್ಕೆ ಕಾರಣಕರ್ತರಾದಂತಹ ಮಾತಾ ಪಿತೃಗಳಿಗೆ ಮತ್ತು ಪಿತೃವರ್ಗದವರಿಗೆ, ಪಿತೃವಂಶಸ್ಥರಿಗೆ ಚಿರಋಣಿಯಾಗಿ ಇರಬೇಕಾಗಿ ಇರುತ್ತೆ. ನಮ್ಮ ಧರ್ಮ ಅತ್ಯಂತ ಶ್ರೇಷ್ಠ. ಇದನ್ನು ವಿಸ್ತಾರವಾಗಿ ಏನು ಹೇಳುತ್ತೆ ಅಂಬೋದರ ಬಗ್ಗೆ ನಾವು ಸ್ವಲ್ಪ ಆಲೋಚಿಸೋಣ. ಕೆಲವೊಮ್ಮೆ ಕೆಲವು ಅನಿವಾರ್ಯ ಕಾರಣಗಳಿಂದ ಪಿತೃಕರ್ಮಗಳನ್ನು ಸರಿಯಾದ ಸಮಯಕ್ಕೆ ಮಾಡಲಾಗದೆ ಪಿತೃಗಳ ಆತ್ಮಕ್ಕೆ ಶಾಂತಿ ದೊರಕಿರುವುದಿಲ್ಲ. ಆದ್ದರಿಂದ ನಾವು ಕೆಲವು ಬಾರಿ ಪಿತೃಶಾಪಕ್ಕೆ ಗುರಿಯಾಗಬೇಕಾಗುತ್ತದೆ. ಪಿತೃಶಾಪದಿಂದ ಶುಭ ಕಾರ್ಯಗಳಿಗೆ ತೊಂದರೆ, ವಿವಾಹ ಜೀವನದಲ್ಲಿ ಅಡೆತಡೆಗಳು, ವಿವಾಹ ಆಗದೇ ಇರುವುದು, ಧನ ನಷ್ಟ, ಕೋರ್ಟ್ ವ್ಯಾಜ್ಯಗಳು ಪರಿಹಾರ ಆಗದ ಕೋರ್ಟ್ ವ್ಯಾಜ್ಯಗಳು ಪರಿಹಾರ ಆಗದೆ ಇರುತ್ತದೆ. ಇಂಥ ಹಲವಾರು ರೀತಿ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಮನುಷ್ಯರಾದ ನಾವು ದೇವತಾರಾಧನೆಗೆ ಎಷ್ಟು ಪ್ರಾಮುಖ್ಯ ನೀಡುತ್ತೇವೋ ಅಷ್ಟೇ ಪ್ರಾಮುಖ್ಯವನ್ನು ಪಿತೃದೇವತೆಗಳಿಗೆ ನೀಡಬೇಕು ಎಂದು ಶಾಸ್ತ್ರಗಳು ಹೇಳುತ್ತದೆ. ನಮ್ಮ ಸನಾತನ ಧರ್ಮದಲ್ಲಿ ಮೃತರಾದವರಿಗೆ ಪೂರ್ವಿಕರ ಸಂಸ್ಕಾರ, ತರ್ಪಣ ಬಿಡುವುದು ಸಂಪ್ರದಾಯ ಇದೆ. ಮನೆಯಲ್ಲಿ ಯಾರಾದರೂ ಸತ್ತಾಗ ಕೆಲವು ಕಾರಣಗಳಿಂದ ಪಿತೃಕರ್ಮಗಳನ್ನು ಮಾಡಲಾಗದೆ ಇದ್ದರೆ, ಕೆಲವೊಮ್ಮೆ ಅಂದ್ರೆ ಆಕ್ಸಿಡೆಂಟ್ ಆಗಿ ಸತ್ತಾಗ ಅವರು ಯಾವಾಗ ಸತ್ತರು ಎಂಬ ಸಮಯಗಳಿಗೆ ತಿಳಿಯದ ಸಂದರ್ಭದಲ್ಲಿ ಭಾದ್ರಪದ ಪಿತೃಪಕ್ಷ ಮಾಸದ ಸಮಯದಲ್ಲಿ ಕಾರ್ಯಗಳನ್ನು ಮಾಡುವುದು ಯೋಗ್ಯ ಎಂದು ಶಾಸ್ತ್ರ ಹೇಳುತ್ತದೆ. ಇದಕ್ಕೆ ಕಾರಣವನ್ನು ತಿಳಿಯುವುದಾದರೆ, ಪುರಾಣಗಳ ಪ್ರಕಾರ ಅರ್ಜುನನ ಕೈಯಿಂದ ಮೃತನಾದ ಕರ್ಣನು ಸ್ವರ್ಗಕ್ಕೆ ಹೋಗುವಾಗ ಕೇವಲ ಅವನಿಗೆ ಚಿನ್ನ, ಬೆಳ್ಳಿ, ವಜ್ರ, ವೈಢೂರ್ಯಗಳಿಂದ ಪದಾರ್ಥಗಳು ದಾರಿಯಲ್ಲಿ ಸಿಗುತ್ತಾ ಇರುತ್ತದೆ.
ಎಲ್ಲಿಯೂ ಕೂಡ ಅನ್ನ ಆಹಾರದಂತಹ ಪದಾರ್ಥಗಳು ಸಿಗದೆ ಇದ್ದದ್ದನ್ನು ಕಂಡು ಬರೀ ಈ ಚಿನ್ನ ಬೆಳ್ಳಿ ಈ ವಜ್ರ ವೈಡೂರ್ಯ ಇದನ್ನು ಕಂಡು ಮನ ನೊಂದ ಕರ್ಣನು ಯಮಧರ್ಮರಾಯರಲ್ಲಿ ಕಾರಣ ಏನು ಎಂದು ಕೇಳುತ್ತಾನೆ. ಆಗ ಯಮಧರ್ಮರಾಯರು, ನೀನು ಎಲ್ಲವನ್ನೂ ದಾನ ಮಾಡಿದ್ದೀಯ, ಆದರೆ ಅನ್ನದಾನ ಮತ್ತು ಪಿತೃಕರ್ಮಗಳನ್ನು ಮಾಡಲಾರದಿದ್ದಕ್ಕೆ ನಿನಗೆ ಇಂತಹ ಪರಿಸ್ಥಿತಿ ಬಂದಿದೆ ಎಂದು ಯಮಧರ್ಮ ಹೇಳುತ್ತಾರೆ. ಇದಕ್ಕೆ ಪರಿಹಾರವನ್ನು ಕರ್ಣನು ಯಮಧರ್ಮರಲ್ಲಿ ಬೇಡಿಕೊಂಡಾಗ ಅವರು ತಿಳಿಸಿದ್ದು ಏನೋ ಅಂದ್ರೆ, ಯಾರು ಭಾದ್ರಪದ ಮಾಸದ ಪೌರ್ಣಮ್ ಪೌರ್ಣಮಿಯಿಂದ ಅಮಾವಾಸ್ಯವರೆಗೆ ಅನ್ನದಾನ, ವಸ್ತ್ರದಾನ ಮತ್ತು ಪಿತೃ ತರ್ಪಗ ತರ್ಪಣಗಳನ್ನು ಯಾರ್ಯಾರು ಮಾಡುತ್ತಾರೋ ಅವರಿಗೆ ಸ್ವರ್ಗದಲ್ಲಿ ಅನ್ನ ಸಿಗುತ್ತದೆ ಎಂದು ಹೇಳುತ್ತಾರೆ. ಇದನ್ನು ತಿಳಿದ ಕರ್ಣನು ಅದೇ ರೀತಿ ಭಾದ್ರಪದ ಮಾಸ ಹುಣ್ಣಿಮೆಯಿಂದ ಅಂದ್ರೆ ಪಾಡ್ಯ ಕೆಲವು ಹುಣ್ಣಿಮೆಯಿಂದನೂ ಪ್ರಾರಂಭ ಆಗುತ್ತದೆ. ಹುಣ್ಣಿಮೆಯಿಂದ ಅಮಾವಾಸ್ಯವರೆಗೆ ಪಿತೃಕಾರ್ಯಗಳನ್ನು ಮಾಡಿ ಸ್ವರ್ಗಕ್ಕೆ ಹೋಗಿ ಅನ್ನ ಆಹಾರವನ್ನು ಪಡೆದ ಎಂದು ಪುರಾಣ ತಿಳಿಸುತ್ತದೆ. ಇನ್ನು ಕೆಲವು ಹಿರಿಯರ ಪ್ರಕಾರ ಪ್ರತಿ ತಿಂಗಳ ಅಮಾವಾಸ್ಯೆಯಂದು ಪಿತೃತರ್ಪಣ ಅರ್ಪಿಸಬೇಕು ಎನ್ನುವ ಮಾತು ಸಹ ಇದೆ. ಪ್ರತಿ ತಿಂಗಳು ಮಾಡಲು ಸಾಧ್ಯವಾಗದೇ ಇದ್ದವರು ಮಹಾಳಯ ಮಾಸದಂದು ಅಥವಾ ಮಹಾಳಯ ಅಮಾವಾಸ್ಯೆಯಂದು ಗತಿಸಿದ ಹಿರಿಯರಿಗೆ ಅಥವಾ ಪಿತೃಗಳಿಗೆ ತರ್ಪಣ ಕಾರ್ಯ ಮಾಡಿದರೆ ವರ್ಷ ಪೂರ್ತಿ ಫಲ ಸಿಕ್ಕಿದ ಸಿಕ್ಕಿದಂತೆ ಆಗುತ್ತೆ ಅಂತ ಹೇಳುತ್ತಾರೆ. ನೂರು ಯಜ್ಞಗಳನ್ನು ಮಾಡುವುದಕ್ಕಿಂತಲೂ ನಮ್ಮ ಪಿತೃದೇವತೆಗಳ ತರ್ಪಣ ಬಿಡುವುದು ಮುಖ್ಯ ಎಂದು ಹೇಳಲಾಗುತ್ತದೆ. ಈ ವಿಷಯದಲ್ಲಿ ನಿರಾಸಕ್ತಿ ಬೇಡ ಎಂದು ನಮ್ಮ ಶಾಸ್ತ್ರಗಳು ತಿಳಿಸಿದೆ. ಮಹಾಳಯ ಎಂದರೆ ಭಾದ್ರಪದ ಮಾಸ ಕೃಷ್ಣ ಪಕ್ಷದ ಪಾಡ್ಯ ಪಾಡ್ಯದಿಂದ ಆರಂಭವಾಗಿ ಅಮಾವಾಸ್ಯೆಯಂದು ಅಂದ್ರೆ ಪೌರ್ಣಮಿಯಿಂದ ಕೆಲವು ಸಮಯ ಪ್ರಾರಂಭ ಆಗುತ್ತದೆ. ಪಾಡ್ಯದಿಂದ ಆರಂಭ ಆಗಿ ಅಮಾವಾಸ್ಯೆಯಂದು ಮುಗಿಯುವ ಈ ಹದಿನೈದು ದಿನಗಳು ಮಹಾಳಯ ಪಕ್ಷ ಬರುತ್ತದೆ. ಇದನ್ನ ಪಿತೃಪಕ್ಷ ಮತ್ತು ಮಹಾಳಯ ಎಂದು ಕರೆಯಲಾಗುತ್ತದೆ. ಇದರಲ್ಲಿ ಅತ್ಯಂತ ಪ್ರಮುಖವಾದ ತಿಥಿ ತ್ರಯೋದಶಿ, ಅಂದ್ರೆ ಭಾದ್ರಪದ ಕೃಷ್ಣ ಪಕ್ಷದಲ್ಲಿ ಬರುವ ತ್ರಯೋದಶಿ ಮಘ ನಕ್ಷತ್ರದೊಂದಿಗೆ ಸೇರಿದಾಗ ಶ್ರಾದ್ದದಿಂದ ಕೂಡಿದ ಯಾವುದೇ ವಸ್ತು ಪಿತೃಗಳಿಗೆ ಚಿರತೃಪ್ತಿ ನೀಡುತ್ತದೆ. ಆದ್ದರಿಂದ ಈ ಸಮಯದಲ್ಲಿ ಯಾರು ಪಿತೃದೇವತೆಗಳಿಗೆ ತರ್ಪಣ ಬಿಡುವುದು, ಪಿತೃದೇವತೆಗಳ ಹೆಸರಿನಲ್ಲಿ ದಾನ ಮಾಡುವುದು ಮಾಡುತ್ತಾರೋ ಅವರಿ ಅವರಿಗೆ ಪಿತೃಗಳ ಶಾಪದಿಂದ ಮುಕ್ತಿ ದೊರೆಯುತ್ತದೆ ಮತ್ತು ಪಿತೃಗಳ ಪ್ರೀತಿಗೆ ಪಾತ್ರರಾಗುತ್ತಾರೆ ಎಂದು ತಿಳಿಸಲಾಗಿದೆ. ಇನ್ನು ಪಿತೃಶಾಪದಿಂದ ಮುಕ್ತ ಆಗುವ ಸುಲಭ ಉಪಾಯ ಏನು ಅಂದ್ರೆ, ಈ ಮಹಾಲಯ ಅಮಾವಾಸ್ಯೆ ಹದಿನೈದು ದಿನಗಳು ಸಂಜೆಯ ಸಮಯದಲ್ಲಿ ಶುದ್ಧ ಎಳ್ಳೆಣ್ಣೆಯಿಂದ ಪಿತೃಗಳಿಗೆ ದೀಪ ಹಚ್ಚುವುದರಿಂದ ಪಿತೃಶಾಪದಿಂದ ಮುಕ್ತಿ ಪಡೆಯಬಹುದು. ನದಿಯ ತೀರದಲ್ಲಿ ದಕ್ಷಿಣಾಭಿಮುಖವಾಗಿ ನಿಂತು ಪಿತೃತರ್ಪಣ ಕೊಡುವುದರಿಂದ ಕೂಡ ಪಿತೃಶಾಪದಿಂದ ಮುಕ್ತಿ ಪಡೆಯಬಹುದು. ಪಿತೃದೇವತೆಗಳ ಹೆಸರಿನಲ್ಲಿ ದಾನ, ಧರ್ಮ, ಅನ್ನದಾನಗಳನ್ನು ಮಾಡುವುದರಿಂದ ಪಿತೃಗಳ ಸಂತೃಪ್ತಿಗೆ ಪಾತ್ರರಾಗುತ್ತಾರೆ. ಮಹಾಳ ಮಹಾಲಯ ಅಮಾವಾಸ್ಯೆ ದಿನ ನಿರ್ಗತರಿಗೆ ಅನ್ನದಾನ ಮಾಡುವುದು ಪಿತೃಕಾರ್ಯ ಮಾಡಿದಷ್ಟೇ ಶುಭ ಫಲವನ್ನು ಕೊಡುತ್ತದೆ. ಪ್ರಮುಖ ವಿಚಾರ ಏನು ಅಂದ್ರೆ, ಪಿತೃಕಾರ್ಯಗಳನ್ನು ಮಾಡಬೇಕಾದ್ರೆ ಕೆಲವು ವಿಷಯಗಳನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಉತ್ತಮ. ಅವುಗಳು ಏನು ಅಂದ್ರೆ, ದೇವರಿಗೊಂದು ಸೃಷ್ಟಿ ಸೃಷ್ಟಿಸಿರುವ ಅಥವಾ ನಿರ್ಮಿಸಿರುವ ಜಗಲಿಯ ಮೇಲೆ ಹಿರಿಯರ ಫೋಟೋಗಳನ್ನು ಇಡಬಾರದು ಮತ್ತು ಮಂಗಳಾರತಿ ಅಂದ್ರೆ ಗಂಟೆ ಸದ್ದನ್ನ ಮಾಡಿ ಹಿರಿಯರಿಗೆ ಪೂಜೆ ಮಾಡಬಾರದು. ಯಾಕೆಂದ್ರೆ ಮಂಗಳಾರತಿ ಅನ್ನೋದು ದೇವರಿಗೆ ಮಾತ್ರ. ಹಿರಿಯರ ಪಿತೃತರ್ಪಣದಲ್ಲಿ ದರ್ಬೆ ಬಳಸುವುದು ಅತಿ ಉತ್ತಮ. ಮಹಾಲಯ ಮಾಸದಂದು ಕಾಗೆಗಳಿಗೆ ಆಹಾರವನ್ನು ನೀಡುವುದು ಕೂಡ ಒಂದು ಪರಿಹಾರವಾಗಿ ಬಳಸಬಹುದು. ಸಾಮಾನ್ಯ ಸಾಮಾನ್ಯವಾಗಿ ಯಾರಾದ್ರೂ ಮೃತಪಟ್ಟ ಅಂದ್ರೆ ಸತ್ತ ದಿನ ತಿಥಿ ಗೊತ್ತಿ ಗೊತ್ತಿದ್ರೆ ಆ ದಿನ ಶ್ರಾದ್ದ ಮಾಡುತ್ತಾರೆ. ಆದ್ರೆ ತಿಥಿ ಗೊತ್ತಿರದಿದ್ದರೆ ಆ ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆ ದಿನ ಶ್ರಾದ್ದ, ತರ್ಪಣ, ಪಿಂಡದಾನ ಮಾಡುವುದು ವಾಡಿಕೆ. ಇದರಿಂದ ಸರ್ವ ಪಿತೃಗಳ ಆಶೀರ್ವಾದ ಸಿಗುತ್ತದೆ, ಶುಭ ಫಲ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಪಿತೃ ಆರಾಧನೆ ಅಂದ್ರೆ ನಮ್ಮ ಏಳು ತಲೆಮಾರಿನ ಪೂರ್ವಜರಿಗೆ, ತಂದೆ, ತಾಯಿ, ಅಜ್ಜಿ, ಬಂಧುಗಳು, ಗುರುಗಳು ಇಂಥ ಪೂರ್ವಜರಿಗೆ ತರ್ಪಣ ಮತ್ತು ಶ್ರಾದ್ದ ಮಾಡುವುದು. ಯಾರಾದ್ರೂ ತಿಥಿಯಲ್ಲಿ ಶ್ರಾದ್ದ ಮಾಡಲಾಗದಿದ್ದರೆ ಪಿತೃಪಕ್ಷದಲ್ಲಿ ವಿಶೇಷವಾಗಿ ಮಹಾಲಯ ಅಮಾವಾಸ್ಯೆ ದಿನ ಮಾಡಿದರೆ ಅದೇ ಫಲ ದೊರೆಯುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ. ಯುದ್ಧದಲ್ಲಿ ಮಡಿದವರಿಗೆ, ಯಾತ್ರೆಯಲ್ಲಿ ಮಡಿದವರಿಗೆ, ಅಪಘಾತದಲ್ಲಿ ಅಂದ್ರೆ ಆಕ್ಸಿಡೆಂಟ್ ಆಗಿ ಮಡಿದವರಿಗೆ, ಕೊರೋನಾ ಮುಂತಾದ ರೋಗಗಳಿಂದ ಮಡಿದವರಿಗೆ ತಿಥಿ ಗೊತ್ತಿಲ್ಲದರೂ ಮಹಾಲಯ ಅಮಾವಾಸ್ಯೆಯಂದು ಶ್ರಾದ್ದ ಮಾಡಿದರೆ ಅವರು ಸಂತೃಪ್ತರಾಗುತ್ತಾರೆ. ಶಾಸ್ತ್ರದಲ್ಲಿ ಹೇಳಿರುವಂತೆ ತಂದೆಯ ಋಣವನ್ನು ಯಾರು ಬಾಕಿ ಇಟ್ಟುಕೊಳ್ಳಬಾರದು. ಇಲ್ಲದಿದ್ರೆ ಮನೆಯಲ್ಲಿ ಕಲಹ, ಆರ್ಥಿಕ ತೊಂದರೆ, ಆರೋಗ್ಯ ಸಮಸ್ಯೆ ಇಂಥವೆಲ್ಲ ಬರಬಹುದು. ಆದರೆ ಶ್ರಾದ್ದ ತರ್ಪಣ ಮಾಡಿದವರು ಪಿತೃ ಆಶೀರ್ವಾದದಿಂದ ಮನಃಶಾಂತಿ, ಐಶ್ವರ್ಯ, ಸಂತಾನ, ಸೌಭಾಗ್ಯ ಪಡೆಯುತ್ತಾರೆ. ಮಹಾಲಯ ಅಮಾವಾಸ್ಯೆಯಂದು ಶ್ರಾದ್ದ ಮಾಡಿದರೆ ಪೂರ್ವಜರ ಆತ್ಮಕ್ಕೆ ಶಾಂತಿ ದೊರೆಯುತ್ತದೆ. ಕುಟುಂಬದಲ್ಲಿ ಆರೋಗ್ಯ, ಐಶ್ವರ್ಯ, ಶಾಂತಿ ಬರುತ್ತದೆ. ಜೀವನದ ಕಷ್ಟಗಳು ಕಡಿಮೆಯಾಗುತ್ತದೆ. ಪಾಪಕರ್ಮಗಳು ದೂರ ಆಗುತ್ತದೆ. ಅದೃಷ್ಟ, ಸಮೃದ್ಧಿ, ಯಶಸ್ಸು ದೊರೆಯುತ್ತದೆ. ಆದ್ದರಿಂದ ಪ್ರತಿಯೊಬ್ಬರು ಕನಿಷ್ಠ ಮಹಾಲಯ ಅಮಾವಾಸ್ಯೆ ದಿನವಾದರೂ ಪಿತೃಗಳಿಗೆ ತರ್ಪಣ, ಶ್ರಾದ್ದ, ದಾನಗಳನ್ನು ಮಾಡಬೇಕು. ಪಿತೃಗಳಿಗೆ ಕೃತಜ್ಞತೆ ಸಲ್ಲಿಸಿದಾಗ ಅವರ ಆಶೀರ್ವಾದದಿಂದ ನಮ್ಮ ಜೀವನ ಸುಖ ಶಾಂತಿಗಳಿಂದ ತುಂಬಿರುತ್ತದೆ. ಧನ್ಯವಾದಗಳು ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಈ Uma Sridhar ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. ಎಲ್ಲರಿಗೂ ಮಹಾಲಯ ಅಮಾವಾಸ್ಯೆಯ ದಿನ ಪಿತೃ ಆಶೀರ್ವಾದ ಸಿಗಲಿ ಎಂದು ಪ್ರಾರ್ಥಿಸುತ್ತೇನೆ. ಹರೇ ಶ್ರೀನಿವಾಸ.